ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ವೀಕ್ಷಕರೇ, ರೈತ ಸಂಘಟನೆಗಳ ಒಕ್ಕೂಟದ ಸದಸ್ಯರಿಂದ ನೂತನ ಜಿಲ್ಲಾಧಿಕಾರಿ ಬೊಯರ್‌ಗೆ ಸನ್ಮಾನ. ಯಾದಗಿರಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿಗಳಾದ ಹರ್ಷಲ್ ಭೋಯರ್, ನಾರಾಯಣಪುರ ರಾವ್ ಅವರಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಭೇಟಿ ಮಾಡಿದ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಸಂಚಾಲಕ ಕೊಟ್ರೇಶ್ ಚೌಧರಿ, ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಅಶೋಕ್ ಸಾಹುಕಾರ್ ಬಲ್ಕಲ್ ಸನ್ಮಾನಿಸಿ ಗೌರವಿಸಿ ರೈತರ ಸಮಸ್ಯೆಗಳು ಪರಿಹರಿಸಲು ಮನವಿ ಮಾಡಿದರು.
ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಾದಗಿರಿ ಜಿಲ್ಲಾ ಘಟಕ, ಅಶೋಕ್ ಸಾವ್ಕಾರ್ ಬಲ್ಕಲ್. ವಿಷಯ ಏನಪ್ಪ ಅಂದರೆ, ನಿನ್ನೆ ಡಿ ಸಿ ಸರ್ಗೂ ಮತ್ತು ಸಿ ಒ ಸರ್ಗೂ ಭೇಟಿಯಾಗಿ, ಯಾದಗಿರಿ ಹಿಂದುಳಿದ ಜಿಲ್ಲೆಯಾಗಿದ್ದು, ಇದು ಕೃಷಿ ಚಟುವಟಿಕೆ ಮತ್ತು ಶಿಕ್ಷಣಕ ಶಿಕ್ಷಣ ಮತ್ತು ಹೈನುಗಾರಿಕೆ ಇವು ಹೆಚ್ಚು ಒತ್ತು ಕೊಟ್ಟುಕೇಸಿ ಯಾದಗಿರಿ ಜಿಲ್ಲೆನ ಒಂದು ಅಭಿವೃದ್ಧಿಯಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳಲಾಯಿತು. ನಮಸ್ಕಾರ.